Are you ready ಬರೆಯೋಕ್ಕೆ? ದಸರಾ.
ದಸರಾ.
The ಸ ರ, ದಸರಾ.
The ಸ ರ.
ಸಮಯ.
ಸಮಯ. ಸ ಮ
ಯ.
ಯ. ಈ ಬಾಕ್ಸ್ ಅಲ್ಲಿ ಬರ್ಬೇಕಾ? ಏನ್ ಮಾಡಬೇಕು?
ಸಮಯ, ಯಾ ಬರಿಬೇಕೀಗ.
ಹೆಂಗ್ ಬರೋದು?
ಕೊಂಕುಡಿ, ರಾ ಬರೆದು ಕೊಂಕುಡಿ ಟೂ ಟೈಮ್ಸ್. ಹಾಂ, ಸಮಯ ಆಯ್ತಾ?
ವಾತಾರ.
ಕದನ. ಕ ತೋರ್ಸಲ್ಲ. ನೋಡ್ಕೊಳ್ತಾನೆ ಬರೆಯೋದೇ ಉಕ್ತಲೇಖನ. ಬರೀರಿ ಬೇಗ ಜಾಣೆ. ಕದನ. ಕದನ.
ದಾನ ದಾನ.
The the the. ದದನ. ಕದನ.
ದ ದಾನ.
ಈಗ ನ. ಆಯ್ತಾ? ಪರವಶ.
ಈ ಕಡೆ ಬರ್ತೇನೆ, ಕೈ ನೋವು.
ಸರಿ, ಟ್ರೈ. ಪರವಶ.
ಪರವಶ. ಪರವಶ. ಶಾ ಬರೆಯಕ್ಕಾಗುತ್ತೆ ನಂಗೆ.
ಹೌದು.
ಶಾನು ಬರೆಯಕ್ಕಾಗುತ್ತೆ.
ಹೌದು ಕಂದ. ಪರವಶ. ರೈಟ್ ಹ್ಯಾಂಡಲ್ ಬರಿ ಮಮ್ಮಿ.
ಕೈ ನೋಯ್ತದೆ.
ಹಂಗಾರೆ ಸಾಕು ಬಿಡು, ನಾಳೆ ಬರೆಯೋದು.
ಹೇಳ್ಬೇಕು.
ಗುಡ್. ಪ ರ ಸ್ವಲ್ಪ ಪ್ರೆಸ್ ಮಾಡಿ ಬರೀರಿ, ಸ್ವಲ್ಪ ಅಮ್ಮು ಬರೀರಿ, ಹಿಂಗೆ ಚೆನ್ನಾಗಿ ಬರುತ್ತೆ. Good, well tried. ರ. ವಶ ವ. ಶ ಶಂಕಶ. ಬರೀರಿ, ಪ್ರೆಸ್ ಮಾಡಿ ಬರೀಬೇಕಷ್ಟೇ, ಲೆಫ್ಟ್ ಹ್ಯಾಂಡಲ್ಲಿ ಬರೀಬೇಕಂದ್ರೆ. ಸೂಪರ್. ಪರವಶ ಆಯಿತಾ? ಔಡಲ. ಔಡಲ. ಡಲ. ಡ ಡಮರು, ಡಮರುಡ.
ಇದವ. ಇದ.
ಅದು ದ ಡ ಡ ಡ ಡಮರು ಹಿಂಗೆ ಹಾಕ್ಬಿಟ್ಟು ಬರಿತೀವಲ್ಲ, ಹಾಂ, ಡಮರು ಆ ಥರ ಬಡಿತೀವಲ್ಲ ಅದು. ಔಡಲ.
ಔ.
ಡ ಲ ಡ ಲ.
ಲ.
ಕಾಗುಣಿತಾಕ್ಷರಗಳು ಟ್ರೈ ಮಾಡ್ತೀರಾ? ನಾನು ಇನ್ಸ್ಟ್ರಕ್ಷನ್ಸ್ ಕೊಡ್ತೀನಿ. ಕುದುರೆ. ಕು ಕಾ ಬರ್ದು ಕೊಂಬು ಕೊಡೋದು.
ಹಾರ್ಸ್.
ಹಾರ್ಸ್, ಗುಡ್. ಕಾ ಬರೀರಿ, ಹೇಳ್ಕೊಡ್ತೀನಿ ನಾನು.
ಕ.
ಕೊಂಬು ಕೊಡಿ ಒಂದು.
ಹಿಂಗೆ.
ಎಸ್. ಏನಾಯ್ತು ಅದು?
ಕು.
ಕು ದು ದೂಗೆ ಮೊದಲು ದಾ ಬರಿಬೇಕು.
ದಾ. ದಮ್ ದಾದಾವು.
ಅದಲ್ಲ, ಕದನ ಬರ್ದಿದ್ರಲ್ಲ, ಇಲ್ಲಿ ಇದು ಬರ್ದಿದ್ರಲ್ಲ ಕದನ, ಅದು the. The ಕೊಂಬು ದು. ರೇ ರೇ ಬರೆಯೋಕ್ಕೆ ಮೊದಲು ರಾ ಬರಿಬೇಕು.
ರ.
ಮೇಲೊಂದು ಸೊನ್ನೆ. ಇಲ್ಲಿ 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 ಇಲ್ಲಿ. ಅದು ವೆರಿ ಗುಡ್. ಏನಾಯ್ತದು?
ಕೆ.
ಕುದುರೆ. ರೇ ಆಯಿತು.
ಕುದುರೆ.
ಕೆ ಅಲ್ಲ, ರೇ ಆಯಿತು. ಕುದುರೆ. Very good. ಇನ್ನೊಂದು ಅರಮನೆ. ಅರಮನೆ.
ಆ ಆ ಬರೀಬೇಕಾ?
ಅಲ್ಲ, ನೋ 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 ನೋ, ಅಷ್ಟೆ.
ಆ.
ರ.
ರ. ಅಲಸ ಬೈತೀವಲ್ಲ.
ಆ ಥರ ಮನೆ.
ಮ.
ನೆ ನಾ ಬರಿಬೇಕು ಫಸ್ಟು.
ಏ, ಬರೆಯಕ್ಕಾಗುತ್ತೆ, ಬರೆಯಕ್ಕಾಗುತ್ತೆ.
ಬರೋಕ್ಕಾಗುತ್ತಾ? ಓಕೆ ಮಗಳು, ನಂಗೆ ಗೊತ್ತಿಲ್ಲ ಅಂತ ಇನ್ಸ್ಟ್ರಕ್ಷನ್ಸ್ ಕೊಟ್ಟೆ ಅಷ್ಟೇ. ವೆರಿ ಗುಡ್, ಗೊತ್ತಿತ್ತಾ? ಸೂಪರ್. ಪದಗಳು.
ಪದಗಳು ಅಂದ್ರೆ?
ಪದಗಳು ಅಂದರೆ ಇದೆ, ಇವೆಲ್ಲ ಪದಗಳು, ವರ್ಡ್ಸ್ ಅಂತ.
ಹಿಂಗೆ.
ಬರೀರಿ ಪದಗಳು. ನಿಧಾನಕ್ಕೆ ನೀಟಾಗಿ ಬರಬೇಕು. ಹ್ಯಾಂಡ್ ರೈಟಿಂಗು ಅಷ್ಟು ಫಾಸ್ಟಾಗಿ ಬರೋದು ಚೆನ್ನಾಗಿ ಬರಲ್ಲ ನೋಡಿ. ಪ ದ. ತಾಳ್ಮೆಯಿಂದ ಬರೀಬೇಕಂತ ನೋಡಿ ಎಷ್ಟು ನೋಡಿ, ಇದು ಎಷ್ಟು ಚೆನ್ನಾಗಿ ಬಂದು ಇದು ಹೆಂಗೆ ಬರ್ತಿದೆ ಅಂತ ನಿಮಗೆ ಅರ್ಥ ಆಗ್ತಿದ್ಯಾ? ನಿಧಾನಕ್ಕೆ ಬರಬೇಕು ಅಂತ. ಗಳು ಗ ಳ ಕೊಂಬುಳು. ಪದಗಳು ಗ ಬರಿಬೇಕು ಫಸ್ಟು.
ಗ ಗಂಗಮ್ಮ. ಗಂಗಮ್ಮ ಆ ಗಂಗಮ್ಮ.
ಬರೀರಿ ಗ. ಗ ಳು. ಲಾ ಬರ್ದು ಏನು ಮಾಡಬೇಕು?
ಲು.
ಕೊಂಬು ಕೊಡಬೇಕು. ಲಾ ಲಾ ಲಾ. ಏನು ಬರೀತಿದ್ದೀರಾ? ಲಾ ಹೆಂಗ್ ಬರೀಯೋದು ನೋಡ್ಕೊ ಬರೋದು ಚಾರ್ಟಲ್ಲಿ ಹೋಗಿ ನೋಡ್ಕೊಂಡು ಬಂದ್ರಾ? ಬರೀರಿ.
ಲ.
ಳ. ಳಾಗೆ ಕೊಂಬು ಕೊಟ್ಟರೆ ಳು ಆಗುತ್ತೆ.
ಹಿಂಗೆ.
Yes, exactly. ಪದಗಳು. ಜಳಕ.
ಚಾಲಕ ಅಂದ್ರೆ?
ಬಾತ್, ಸ್ನಾನ. ಜಳಕ, ಸ್ನಾನ ಮಾಡ್ತೀವಲ್ವ ಬೆಳಿಗ್ಗೆ ಹೊತ್ತು, ಅದನ್ನು ಜಳಕ ಅಂತಲೂ ಅಂತಾರೆ.
ಅವೇ ಸ್ನಾನ ಅಂತ ಅಂತಾರೆ.
ಹೌದು, ಬರೀರಿ ಜ ಳ ಕ.
Take bath.
Take Baat ಅಂತಾರಲ್ಲ ಅದು, ಸ್ನಾನ ಮಾಡಿ, ಜಳಕ ಮಾಡಿ ಅಂತ. ಬರೀರಿ ಜ ಳ ಕ.
ಜ.
ಳ.
ಇದೆ.
ನೋಡ್ಕೊಂಡು ಬಂದ್ರಲ್ಲ ಹೇಗೆ ಬರೆಯೋದು ಅಂತ ಚಾರ್ಟಲ್ಲಿ, ಅದೇನೆ. ಳ ಕ.
ಕ.
ಬಳಪ.
ಒಳಪಾಪ ಅಂದ್ರೆ?
ಬಳಪ ಅಂದ್ರೆ ಏನು ಗೊತ್ತಾ? ಚಾಕ್ ಪೀಸ್ ಬೋರ್ಡ್ ಮೇಲೆ ಬರೀತೀರಲ್ವಾ, chalk piece, piece of chalk, ಅದನ್ನ ಬಳಪ ಅಂತೀವಿ. ಓಕೆ, ಸೂಪರ್ ಅಲ್ಲ?
ವಾ. ಅಲ್ಲೈತೆ.
ಬರೀರಿ ಈಗ ಬಳಪ ಅಂತ ಅಪ್ಪನ್ ತೋರಿಸೋರಂತೆ.
1 2 3 4 5 6 7 8 9 10 ಆಗ್ಬೇಕು.
ಇನ್ನೊಂದು 10 ಆಗ್ಲಿಕ್ಕೆ. ಬಳಪ.
ಬ.
ಬ ಳ.
ಬೇಕಾ?
ಬ.
ಓದವ.
ಬ, ವೆರಿ ಗುಡ್. ಳ.
ಇಲ್ಲ ಇದೆ.
ಎಸ್, ಅದೇನೆ. ಳ ಪ.
ಎಷ್ಟಾದರೂ ನಂಬರ್ ಕೊಡಿ, ಎಲ್ಲ ಇದಕ್ಕೂ ನಂಬರ್ ಕೊಡಿ.
Number
ತೋರಿಸಿ ಮೇಲೆ ಇಡಿ. ಹ್ಞೂ.
2, 3, 4, 5, 6, 7, 8, 9, 10.
ಹ್ಞೂ. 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 ಹ್ಞೂ.
Thank you for watching. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.